ಚಿಕ್ಕಮ್ಮ.
ಶೇಖರ, ಬಂದ್ಯಾ? ಶರಣ್ಯ ಹೇಗಿದ್ದಾಳೆ?
ಸಂಧ್ಯಾ ಹೇಗಿದ್ದಾಳೆ ಅಂತ ಒಂದು ಮಾತಾದರೂ ಕೇಳಿದ್ರ? ಇನ್ನು ನಿನ್ನೆ ಇನ್ನು ಶರಣ್ಯ ಇಲ್ಲಿಂದ ಹೋಗಿರೋದು, ಶರಣ್ಯ ಹೇಗಿದ್ದಾಳೆ ಅಂತ ಕೇಳ್ತಿದ್ದಾರೆ.
ಶೇಖರ, ಶರಣ್ಯ ಮತ್ತೆ ಏನಾದರೂ ಅಳ್ತಾ ಇದ್ಲಾ? ಹೇಗಿದ್ದಾಳೆ?
ಆರಾಮಾಗಿದ್ದಾಳೆ ಚಿಕ್ಕಮ್ಮ, ನೀವು ಅವಳ ಬಗ್ಗೆ ಏನೂ ತಲೆ ಕೆಡಿಸ್ಕೋಬೇಡಿ. ನಾನು ಸಂಧ್ಯನ ಹತ್ರ ಎಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ.
ಆ ಸಂಧ್ಯನ್ ಸವಾಸನೆ ಬೇಡ ಅಂತ ನಾನು ಅನ್ಕೊಂಡಿದ್ರೆ ಇವಳು ಹೋಗಿ ಅಲ್ಲೇ ಕುತ್ಕೊಳಂಗಾಯ್ತು. ಛೇ!
ಚಿಕ್ಕಮ್ಮ, ಅದು ಸಂಧ್ಯಾ ಅವ್ರ ತಂದೆ ತಾಯಿ ಕೇಳ್ತಾ ಇದ್ರು, ನಿಮ್ಮ ಕಡೆ ಸೀಮಂತ ಮಾಡೋ ಪದ್ಧತಿ ಇದೆಯಾ ಏನು ಅಂತ. ಇಲ್ಲ ಅಂದರೆ ಅವರೇ ಅಲ್ಲೇ ಮಾಡ್ತಾರಂತೆ, ಅವಾಗ ನಾವು ಹೋಗಬೇಕಾಗುತ್ತೆ.
ಅಯ್ಯೋ, ನಾನು ಅದನ್ನೆಲ್ಲ ಹಚ್ಕೊಳ್ಳೋದೇ ಬೇಡ, ಪದ್ಧತಿ ಇಲ್ಲ ಅಂತ ಹೇಳ್ಬಿಡೋಣ. ಶೇಖರ, ನಮ್ಮ ಕಡೆ ಆ ಪದ್ಧತಿ ಇಲ್ಲ, ಅವ್ರನ್ನೇ ಮಾಡಕ್ಕೆ ಹೇಳ್ಬಿಡಪ್ಪ.
ಶೇಖರ, ಯಾವಾಗ ಬಂದೆ? ಒಂದು 10 ನಿಮಿಷ ಆಯಿತು ಅಪ್ಪ. ಅಪ್ಪ, ನಮ್ಮ ಅತ್ತೆ ಮಾವ ಕೇಳ್ತಾ ಇದ್ರು, ನಿಮ್ಮ ಕಡೆ ಸೀಮಂತ ಮಾಡೋ ಪದ್ಧತಿ ಇದೆಯಾ ಅಥವಾ ನಾವೇ ಇಲ್ಲೇ ಮಾಡೋದಾ ಅಂತ. ಅಯ್ಯೋ, ಹಾಗಂದ್ರೆ ಹೇಗಪ್ಪ, ಸೀಮಂತ ಮಾಡ್ದಿರಕ್ಕಾಗುತ್ತಾ? ಖಂಡಿತ ಮಾಡೋಣ. ಮತ್ತೆ ಚಿಕ್ಕಮ್ಮ ನಮ್ಮ ಕಡೆ ಪದ್ಧತಿ ಇಲ್ಲ ಅಂತ ಹೇಳಿದ್ರಲ್ಲಪ್ಪ. ಯಾರು ಹೇಳಿದ್ದು? ನಿಮ್ಮಮ್ಮಂಗೆ ನಮ್ಮನೇಲೆ ಸೀಮಂತ ಮಾಡಿದ್ದು, ಆ ಪದ್ಧತಿ ಇದೆ ನೋಡು. ನೀನು ನಿಮ್ಮ ಅತ್ತೆ ಮಾವಂಗೆ ಫೋನ್ ಮಾಡಿ ವಿಷಯ ತಿಳಿಸು, ಸೀಮಂತ ಇಲ್ಲೇ ಆಗ್ಬೇಕು. ಸರಿಯಪ್ಪ.
ರೀ, ಇವಾಗ ಸೀಮಂತ ಮಾಡಕ್ ಹೇಗ್ರಿ ಆಗುತ್ತೆ? ಶರಣ್ಯನ ಅವಳ ಮನೆ ಕಳಿಸ್ಬಿಟ್ಟು ಈಗ ಶರಣ್ಯ ಸಂಧ್ಯನ್ ಜೊತೆ ವಾಪಸ್ ಬರಬೇಕು ತಾನೆ? ಅವಾಗ ಎಲ್ರು ಯಾಕೆ ಶರಣ್ಯ ಇಲ್ಲೇ ಇದ್ದಾಳೆ ಅಂತ ಕೇಳಿದ್ರೆ ನಾವ್ ಏನು ಉತ್ತರ ಕೊಡಕ್ಕಾಗುತ್ತೆ? ಅದಕ್ಕೆ ಸೀಮಂತ ಇಲ್ಲಿ ಮಾಡೋದೇ ಬೇಡ, ಅವರೇ ಅಲ್ಲೇ ಮಾಡ್ಲಿ.
ಈಗ ಸಂಧ್ಯಂಗೆ 4ನೇ ತಿಂಗಳು ನಡೀತಾ ಇದೆ, ಇನ್ನು ಸೀಮಂತ ಮಾಡಕ್ಕೆ 3 ತಿಂಗಳಿದೆಯಲ್ಲ. ಒಂದ್ ದಿವಸ ತಾನೇ ಶರಣ್ಯನ ಅವಳ ಜೊತೆ ಬಂದು ಹೋಗ್ತಾಳ್ ಬಿಡು. ಯಾರಾದ್ರೂ ಕೇಳಿದ್ರೆ ಅದಕ್ಕೆ ಸೀಮಂತ ಅಲ್ವಾ, ಅದಕ್ಕೆ ಬಂದ್ಲು ಅಂತ ಹೇಳಿದ್ರಾಯ್ತು. ಹಾಗಂತ ಸೀಮಂತ ಮಾಡದೇ ಇರಕ್ಕಾಗುತ್ತಾ?
ಇವ್ರು ಯಾರು ನನ್ನ ಮಾತೇ ಕೇಳ್ತಾ ಇಲ್ವಲ್ಲ? ನನ್ನ ಮಗಳು ನನ್ನ ಪರವಾಗಿದ್ದಾಳೆ ಅಂತ ನಾನು ಎಷ್ಟೋ ಸಮಾಧಾನವಾಗಿದ್ದೆ. ಇವಳು ನೋಡಿದ್ರೆ ಈ ಕೆಲಸ ಮಾಡ್ಕೊಂಡು ಬಂದು ಕುತ್ಕೊಂಡು ಈಗ ನಾನು ಎಲ್ಲರ ಹತ್ರನೂ ಮಾತು ಕೇಳಬೇಕು, ಆ ರೀತಿ ಮಾಡಿದಾಳೆ. ಈ ಕಡೆ ಶರಣ್ಯ ತನ್ನ ಶಶಾಂಕ್ನ ಪ್ರೀತಿ ಮಾಡಿದ್ದು, ಅವನ ಜೊತೆ ಸುತ್ತಾಡಿದ್ದು, ಅವನಿವಳಿಗೆ ಮೋಸ ಮಾಡಿದ್ದು ಎಲ್ಲಾನು ನೆನ್ಸ್ಕೊಂಡು ನಿಂತಿರ್ತಾಳೆ. ಶರಣ್ಯ, ಯಾಕಮ್ಮ ಒಬ್ಳೆ ನಿಂತಿದ್ಯಾ? ಏನಿಲ್ಲ ಆಂಟಿ, ಸುಮ್ಮನೆ ಹಾಗೆ ಬೇಜಾರಾಯ್ತು, ಅದಕ್ಕೆ ನಿಂತ್ಕೊಂಡೆ. ಸಂಧ್ಯಾ ಮಲಗ್ಬಿಟ್ಟಿದ್ದಾಳೆ, ನಿಂಗೊಬ್ಳಿಗೆ ಬೇಜಾರಲ್ವಾ? ಸರಿ ನಡಿ, ಆ ಮಾರ್ಕೆಟ್ ಕಡೆ ಹೋಗ್ಬೇಕು, ನೀನು ನನ್ ಜೊತೆ ಬರುವಂತೆ. ಸರಿ ಆಂಟಿ. ಸಂಧ್ಯಾ ಮನೇಲಿ ಶರಣ್ಯನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ. ಶರಣ್ಯನೂ ಅಷ್ಟೇ, ಆ ಮನೆ ಮಗಳು ಅನ್ನೋ ತರನೇ ಇರ್ತಾಳೆ.
ಶರಣ್ಯ ಬೇಜಾರಿದ್ದಾಗೆಲ್ಲ ಸಂಧ್ಯಾ ಶರಣ್ಯಂಗೆ ಧೈರ್ಯ ಹೇಳ್ತಿರ್ತಾಳೆ. ಆಗಿರೋದನ್ನೆಲ್ಲ ಕೆಟ್ಟ ಕನ್ಸು ಅಂತ ಮರ್ತ್ಬಿಡು, ಇನ್ಮೇಲಾದ್ರೂ ಖುಷಿಯಾಗಿರು ಅಂತ ಸಮಾಧಾನ ಮಾಡ್ತಿರ್ತಾಳೆ. ಹೀಗೆ ನೋಡ್ತಾ ನೋಡ್ತಾ 3 ತಿಂಗಳು ಕಳೆಯುತ್ತೆ. ಶೇಖರ ಆಗಾಗ ತನ್ನ ಹೆಂಡತಿನ ತಂಗಿನ ಬಂದು ಮಾತಾಡಿಸ್ಕೊಂಡು ಹೋಗ್ತಿರ್ತಾನೆ. 3 ತಿಂಗಳಾದ್ಮೇಲೆ,
ಶೇಖರ, ಅಪ್ಪ ಶೇಖರ, ನಾಳೆ ನಿಮ್ಮ ಅತ್ತೆ ಮಾವ ಎಲ್ಲ ಬರ್ತಾರಲ್ಲ ಸಂಧ್ಯನ್ ಕರ್ಕೊಂಡು. ಸೀಮಂತ ತುಂಬಾ ಗ್ರ್ಯಾಂಡಾಗಿ ಆಗ್ಬೇಕಪ್ಪ, ಅದಕ್ಕೆ ಎಲ್ಲ ತಯಾರಿನೂ ಆಗ್ತಿದ್ಯಾ? ಹ್ಞೂ ಅಪ್ಪ, ಎಲ್ಲ ಆಗಿದೆ. ನನಗಂತೂ ನನ್ನ ಸೊಸೆನ ಎಷ್ಟೊತ್ತಿಗೆ ನೋಡ್ತೀನೋ ಅಂತ ಅನ್ನಿಸ್ತಾ ಇದೆ. ಇನ್ನೇನು, ನಾಳಿದ್ದೆ ಸೀಮಂತ, ನಾಳೆನೆ ಬರ್ತಾಳೆ ನೋಡುವಂತೆ.
ರೀ ಸೌಭಾಗ್ಯ, ನಾನು 3-4 ದಿವಸದಿಂದ ಗಮನಿಸ್ತಾನೆ ಇದ್ದೀನಿ, ನಿಮ್ ಶೇಖರ ದಿನಾ ಪೇಟೆ ಕಡೆ ಹೋಗ್ತಾನೆ ಬರ್ತಾನೆ ಹೋಗ್ತಾನೆ ಬರ್ತಾನೆ, ಏನ್ ಸಮಾಚಾರ? ಅದು ನಾಳಿದ್ದು ಸಂಧ್ಯಾ ಸೀಮಂತ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಹೌದಾ, ಆಗ್ಲೇ 7 ತಿಂಗಳಾಗೋಯ್ತಾ? ಎಷ್ಟು ಬೇಗ ಅಲ್ವೇನ್ರಿ? ಹಾ ಹೌದು. ನಿಮ್ ಶರಣ್ಯ ತನ್ನ ಅತ್ತಿಗೆ ಸೀಮಂತಕ್ಕಾದ್ರೂ ಬರ್ತಾಳೋ ಇಲ್ವೋ? ಬರ್ತಾಳೆ, ಅವಳು ನಾಳೆನೇ ಬರ್ತಾಳೆ. ತುಂಬಾ ಗ್ರ್ಯಾಂಡಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ? ನನಗೆ ಅವಳು ಬರ್ತಾ ಇರೋದೇ ಇಷ್ಟ ಇಲ್ಲ, ಇವರೊಬ್ರು ಗ್ರ್ಯಾಂಡಾಗಿ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ. ಹಾಗೇನಿಲ್ಲ ಕಣ್ರಿ, ಸುಮಾರಾಗಿ ಮಾಡ್ತೀವಿ. ಅದು ಅಲ್ಲದೆ ನಮ್ಮ ಶರಣ್ಯನ ಕಾಲೇಜ್ಗೆ ಪೇಟೆಗೆ ಸೇರಿಸ್ಬಿಟ್ಟಿದೀವಿ ನೋಡಿ, ಅದ್ರ ಖರ್ಚೆ ಸುಮಾರಾಗುತ್ತೆ, ಅದಕ್ಕೆ ಸಿಂಪಲ್ ಆಗಿ ಮಾಡೋಣ ಅಂತ. ಸೀಮಂತ ಗ್ರ್ಯಾಂಡ್ ಆಗ ಅಥವಾ ಸಿಂಪಲ್ ಆಗ ಅನ್ನೋದು ಸೌಭಾಗ್ಯಂಗೆ ಗೊತ್ತಿರಲ್ಲ, ಯಾಕಂದ್ರೆ ಎಲ್ಲ ಶೇಖರ ಹಾಗೆ ಅವರಪ್ಪ ಮುತುವರ್ಜಿಯಿಂದ ಮಾಡ್ತಿರ್ತಾರೆ. ಸರಿ ಕಣ್ರಿ, ನನಗೆ ಕೆಲಸ ಇದೆ, ನಾನಿನ್ ಬರ್ತೀನಿ. ಸರಿ ಸರಿ, ಹೋಗ್ ಬನ್ನಿ. ಮಾರನೇ ದಿನನೇ ಸಂಧ್ಯಾ, ಅವ್ರ ತಂದೆ ತಾಯಿ, ಅವ್ರ ಜೊತೆ ಶರಣ್ಯ 4 ಜನನು ಶೇಖರ ಮನೆಗೆ ಬರ್ತಾರೆ. ಸೀಮಂತ ದಿನ. ಅಣ್ಣ, ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದಾರಲ್ವಾ?
ಹೌದು.
Thank you ರೀ. ರೀ, ಮಾವ ಮತ್ತೆ ಅಪ್ಪ ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಅವರ ಅಡಿಗೆ ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳೋಣ ಅಂತ ಹೋಗಿದ್ದಾರೆ.
ರೀ, ಜನ ಎಲ್ಲ ಬಂದ್ಬಿಟ್ರೆ ನಾವಿಬ್ರು ಫೋಟೋಸ್ ತಗೊಳಕ್ಕೆ ಆಗಲ್ಲ, ಈಗಲೇ ತಗೊಂಡ್ಬಿಡೋಣ.
ಸರಿ ಆಯ್ತು, ಅದಕ್ಕೇನಂತೆ. ಮೇಡಮ್, ನೀವೆಲ್ಲ ಸ್ವಲ್ಪ ಈ ಕಡೆಗೆ ಬನ್ನಿ, ಮೊದಲು ಅವರಿಬ್ಬರದೇ ಫೋಟೋಸ್ ತೆಗಿತೀನಿ.
ಸೌಭಾಗ್ಯ ಅಂತೂ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಅಮ್ಮ, ಏನ್ ಮುಖ ಮುಖ ನೋಡ್ಕೊಂಡು ನಿಂತಿದ್ಯಾ? ಫೋಟೋಗ್ರಾಫರ್ ಹೇಳಿದ್ ಕೇಳಿಸ್ಲಿಲ್ವಾ? ಅಣ್ಣ ಅದಕ್ಕೆ ಫೋಟೋ ತೆಗಿತಾ ಇದಾರೆ ಅವರು, ನಡಿ ಆ ಕಡೆಗೆ.
ಸಂಧ್ಯಾ, ನಿಮ್ಮ ಅಪ್ಪ ಅಮ್ಮನ್ನು ಕರಿ, ಜೊತೆ ಫೋಟೋ ತೆಗೆಸ್ಕೊಳ್ಳೋಣ.
ರೀ, ಒಂದ್ ಕೆಲಸ ಮಾಡೋಣ. ಈ ಕಡೆ ಅತ್ತೆ ಮಾವ, ಆ ಕಡೆ ಅಪ್ಪ ಅಮ್ಮ, ಹಾಗೆ ತೆಗೆಸ್ಕೊಳ್ಳೋಣ, ಚೆನ್ನಾಗಿರುತ್ತೆ.
ಶರಣ್ಯ?
ಶರಣ್ಯ ನಮ್ಮಿಬ್ರ ಮಧ್ಯೆ ಕುತ್ಕೊಳ್ಳಿ.
ಸರಿ, ನಿನ್ನಿಷ್ಟ.
ಎಲ್ರೂ ಫೋಟೋಗೆ ಸ್ಮೈಲ್ ಮಾಡ್ತಿದ್ರೆ ಸೌಭಾಗ್ಯ ಸುಮ್ಮನೆ ನಿಂತಿರ್ತಾಳೆ.
ಮೇಡಮ್, ಸ್ವಲ್ಪ ಸ್ಮೈಲ್ ಮಾಡಿ. ಅವಳು ಮೂತಿ ಇರೋದೇ ಹಾಗಪ್ಪ, ನೀವು ತೆಗೀರಿ.
ಸೌಭಾಗ್ಯ ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ಅಷ್ಟರಲ್ಲಿ ಫೋಟೋಗ್ರಾಫರು ಕ್ಲಿಕ್ ಮಾಡ್ಬಿಡ್ತಾರೆ. ಸೀಮಂತ ತುಂಬಾ ಗ್ರ್ಯಾಂಡಾಗಿ ಆಗುತ್ತೆ. ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಬಂದವರೆಲ್ಲ ಸಂಧ್ಯಂಗೆ ಆಶೀರ್ವಾದ ಮಾಡಿ ಖುಷಿಯಿಂದ ಊಟ ಮಾಡ್ಕೊಂಡು ಹೋಗ್ತಾರೆ. ಫಂಕ್ಷನ್ ಎಲ್ಲ ಮುಗಿದ್ಮೇಲೆ, ಏನ್ರಿ ಸೌಭಾಗ್ಯ, ಸಿಂಪಲ್ ಸಿಂಪಲ್ ಅಂತ ನಿಮ್ಮ ಸೊಸೆ ಸೀಮಂತನ ಅಷ್ಟು ಗ್ರ್ಯಾಂಡಾಗಿ ಮಾಡಿದ್ರಿ? ನಾನೇನ್ ಮಾಡ್ದೆ? ನಾನೇನು ಮಾಡ್ಲಿಲ್ಲ. ಎಲ್ಲ ಮಾಡಿದ್ದು ಇವರು ಶೇಖರ ಅಷ್ಟೇ. ಅಂದ್ರೆ ನಿಮ್ ಸೊಸೆ ಸೀಮಂತ ಇಷ್ಟು ಗ್ರ್ಯಾಂಡ್ ಆಗಿರುತ್ತೆ ಅಂತ ನಿಮ್ಗೆ ಗೊತ್ತಿರ್ಲಿಲ್ವಾ? ಇಲ್ಲ. ನೋಡಿ ಕಮಲಾ ಅವ್ರೆ, ನನಗ್ ಮೊದ್ಲೇ ಕೆಟ್ಟ ಕೋಪ ಬಂದಿದೆ, ನೀವ್ ಹೀಗೆಲ್ಲ ಮಾತಾಡ್ಬೇಡಿ. ಅಲ್ಲ, ನಿಮ್ ಸೊಸೆ ಉಟ್ಕೊಂಡಿದ್ ಸೀರೆ ತುಂಬಾ ಚೆನ್ನಾಗಿತ್ತು. ಅದು ಅಲ್ಲದೆ ಡೆಕೋರೇಷನ್ಸ್ ಎಲ್ಲ ಎಷ್ಟ್ ಚೆನ್ನಾಗ್ ಮಾಡಿದ್ರಲ್ಲ, ಅದಕ್ಕೆ ಎಷ್ಟ್ ಖರ್ಚಾಗಿರ್ಬೋದು ಅಂತ ತಿಳ್ಕೊಳಕ್ ಕೇಳ್ತಾ ಇದ್ದೀನಿ. ನನಗ್ ಗೊತ್ತಿಲ್ಲ ಕಣ್ರಿ, ಅದ್ ಯಾವ ವಿಚಾರನೂ ನನ್ನ ಹತ್ರ ಕೇಳ್ಬೇಡಿ ನೀವು. ಹೋಗ್ಲಿ ಬಿಡಿ. ಸರಿ, ನಾನೇನ್ ಬರ್ತೀನಿ. ಯಾಕೋ ನೀವು ತುಂಬಾನೇ ಕೋಪ ಮಾಡ್ಕೊಂಡಿದ್ದೀರಾ. ಈ ಶರಣ್ಯ ಒಬ್ಳು, ಅವರಿಬ್ರು ಮಧ್ಯೆ ಕುತ್ಕೊಂಡು ಫೋಟೋ ಬೇರೆ ತೆಗೆಸ್ಕೋತಾಳೆ. ಮಾಡ್ತೀನಿ ಅವಳಿಗೆ. ಶರಣ್ಯ, ಏನಮ್ಮ? ಲೇ, ನಿಂಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ಯಾಕಮ್ಮ, ಏನಾಯ್ತು ಇವಾಗ? ಏನಾಯ್ತಾ? ನೀನ್ ಮಾಡಿರೋ ಘನಂದಾರಿ ಕೆಲ್ಸಕ್ಕೆ ನಿನ್ನ ಮನೇಲಿ ಇಟ್ಕೊಳಕ್ಕಾಗ್ದೆ ಆ ಸಂಧ್ಯನ್ ಮನೆ ಕಳಿಸ್ಬೇಕಾಯ್ತು. ನೀನ್ ನೋಡಿದ್ರೆ ಅಯ್ಯೋ ಅವಳು ಹಿಂದೆ ಮುಂದೆನೆ ಓಡಾಡ್ತಿದ್ಯಾ? ಊರಕ್ ಬಂದ್ಯಲ್ಲ ಅಮ್ಮ, ನೀನ್ ಹೆಂಗಿದ್ಯಾ, ಏನ್ ಕತೆ ಏನಾದ್ರೂ ಕೇಳಿದ್ಯಾ? ಅಯ್ಯೋ ಅದಕ್ಕೆ ನೀವು ಊಟ ಮಾಡಿದ್ರ, ನೀವ್ ರೆಸ್ಟ್ ತಗೊಳ್ಳಿ, ನಾಳೆ ಸೀಮಂತ ಬೇರೆ ಇದೆ ಅಂತ ಅವಳು ಹಿಂದೆನೆ ಸುತ್ತಾ ಇದ್ದೆ. ಅಯ್ಯೋ ಇಷ್ಟೇನಾ? ಏನೇ ಏನ್ ಇಷ್ಟೇನಾ ಅಂತ ಕೇಳ್ತಿದ್ಯಾ? ನಾನ್ ನಿನ್ ಪರವಾಗಿ ಇವ್ರಗಳ ಹತ್ರ ಎಲ್ಲ ಮಾತಾಡೋದು, ನೀನ್ ನೋಡಿದ್ರೆ ನನ್ ವಿರುದ್ಧವಾಗಿ ಮಾತಾಡ್ತಿದ್ಯಪ್ಪ. ಅಮ್ಮ, ಇನ್ನು ಪರ ವಿರೋಧದಲ್ಲೇ ಇರು ನೀನು. ಅಲ್ಲ ಕಣಮ್ಮ, ನಾವೆಲ್ಲ ಒಂದೇ ಮನೆಯವರು ಅಂದ್ಮೇಲೆ ನಮ್ಮಲ್ಲಿ ಪರ ವಿರೋಧ ಅನ್ನೋದು ಏನಮ್ಮ ಬಂತು? ಇಷ್ಟಕ್ಕೂ ನಾನ್ ಮಾಡಿದ ತಪ್ಪು, ಅದನ್ನ ನಾನು ಒಪ್ಕೊಳ್ತೀನಿ. ಅದ್ರಿಂದ ನಾನು ಈಚೆ ಬರಕ್ಕೆ ಎಷ್ಟು ಸಮಯ ತಗೊಂಡಿದ್ದೀನಿ ಅಂತ ನಿನಗ್ ಗೊತ್ತಾ?
ಇರೋದೊಂದ್ ಜೀವನ, ಅದನ್ನ ಈ ರೀತಿ ನಾಟಕ ಆಡ್ಕೊಂಡು ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ಕೊಂಡು ಕಳಿಬೇಕಾ? ನಿನಗ್ ಗೊತ್ತಾ ಅಮ್ಮ, ನಾನು ಶಶಾಂಕ್ನ ಲವ್ ಮಾಡಿ ಮೋಸ ಹೋಗಿ ಡಿಪ್ರೆಷನ್ ಹೊಟ್ಟೋಗಿದೆ. ಆ ಡಿಪ್ರೆಷನ್ ಇಂದ ಆಚೆ ಬರಕ್ಕೆ ನನಗೆ 2 ತಿಂಗಳು ಬೇಕಾಯ್ತು. ಸಂಧ್ಯಾ ಅದಕ್ಕೆ ನನಗ್ ಸಮಾಧಾನ ಮಾಡೋರು, ಧೈರ್ಯ ಹೇಳೋರು. ಅಷ್ಟೆಲ್ಲ ಮಾಡಿದವ್ರಿಗೆ ನಾನ್ ಸ್ವಲ್ಪ ಊಟ ಮಾಡಿದ್ರ ರೆಸ್ಟ್ ತಗೊಳ್ಳಿ ಅಂತ ಹೇಳತ್ತಪ್ಪ. ನೀನೇ ಹೇಳು. ನಿನಗ್ ನಾನ್ ಏನ್ ಹೇಳ್ತಾ ಇದ್ದೀನಿ ಅನ್ನೋದೇ ಅರ್ಥ ಆಗ್ತಿಲ್ಲ. ನಿಂದೇ ನಿನಗೆ. ನೀನ್ ಯಾವ ಉದ್ದೇಶ ಇಟ್ಕೊಂಡು ಹೇಳ್ತಾ ಇದೀಯ ಅಂತ ನನಗ್ ಚೆನ್ನಾಗ್ ಅರ್ಥ ಆಗಿದೆ. ಇದೇನಪ್ಪ ಇವಳು ಈ ರೀತಿ ಮಾತಾಡ್ಬಿಟ್ಟು ಹೋದ್ಲು? ಶರಣ್ಯ, ಎಲ್ಲಿದ್ದೀರಾ? ನಾನು ಎಲ್ಲಾ ಕಡೆ ಹುಡುಕ್ತೆ. ಬನ್ನಿ ಊಟ ಮಾಡಿ, ಈಗಾಗ್ಲೇ ತುಂಬಾ ಹೊತ್ತಾಗೋಗಿದೆ. ಹಾ ಬರ್ತೀನಿ. ಅದು ಶರಣ್ಯ ಇಷ್ಟ ದಿನ ನಿಮ್ಮನೇಲೇ ಇದ್ಲಲ್ವಾ, ಅದಕ್ಕೆ ಅವಳನ್ನ ಮಾತಾಡಿಸ್ತಾ ಇದ್ದೆ, ಹೆಂಗಿದ್ಯಾ ಏನು ಅಂತ. ಅಯ್ಯೋ, ಶರಣ್ಯ ಅಂತೂ ನಮ್ಮನೆ ಮಗಳಾಗ್ಬಿಟ್ಟಿದ್ದಾಳೆ. ನಿಮಗ್ ಗೊತ್ತಾ, ಸಂಧ್ಯಾ ಅವಳು ಇಬ್ರು ಯಾವಾಗ್ಲೂ ಆರಾಮಾಗಿ ಮಾತಾಡ್ಕೊಂಡ್ ಕೂತಿರೋರು. ಸಂಧ್ಯಾ ಒಂದೊಂದ್ಸರಿ ಸೊಂಟ ನೋವು ಅಂತ ರೆಸ್ಟ್ ಮಾಡೋಳು. ಅವಾಗ ಪಾಪ ಇವಳಗ್ ಬೇಜಾರಾಗೋಗೋದು. ನಾನು ಅವಳನ್ನ ಮಾರ್ಕೆಟು ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ. ತುಂಬಾ ಒಳ್ಳೆ ಹುಡುಗಿನಪ್ಪ ಶರಣ್ಯ. <laughs> ಹೌದು. ಸರಿ ಬನ್ನಿ ಊಟ ಮಾಡೋಣ.
ಚಿಕ್ಕಮ್ಮ.
ಹಾ ಬಂದೆ. ಇಷ್ಟಾದ್ರೂ ಸೌಭಾಗ್ಯ ಸಂಧ್ಯನ ಪ್ರೀತಿಯಿಂದ ಒಂದ್ಸರಿನೂ ಮಾತಾಡ್ಸಿರಲ್ಲ. ಇನ್ನಾದ್ರೂ ಸೌಭಾಗ್ಯ ಒಳ್ಳೆ ಬುದ್ಧಿ ಕಲ್ತ್ಕೋತಾಳ ಅಥವಾ ಹೀಗೆ ಆಡ್ತಿರ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಸಿಗೋಣ. Bye friends.